ಹೇಳು Achu.
ಏನ
ಚಿಂಟುನು ಹಿಂಗೆ ಮಾಡೋದು, ಅದು ಮಾತಾಡುವಾಗ ಕ್ಯಾಪ್ಚರ್ ಮಾಡಲ್ಲ ಅಲ್ವಾ? ಸೊ ಆಮೇಲೆ ಹೇಳು ಅಂದ್ರೆ ನಾ ಹೇಳಲ್ಲ ಅಂತೆ.
ಅಲ್ಲ, ಈ ವಿಷಯನಾ?
ಹ್ಮ್ ಇಲ್ಲಿ ಫೋಟೋ ತಕೊಳ್ಳೋಣ
ಹ್ಮ್, ಆಯ್ತು, ತೆಕ್ಕೋ.
ಬಾ.
ಏನು ಏನೋ ಗೊತ್ತಿಲ್ಲ ಪಾಪ.
ಮತ್ತೆಲ್ಲಿಗೆ ಹೋಗೋಣ?
ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಶ್ವೇತ.
ಸ್ಟೈಲ್ ಆಗಿದೆ.
ಹ್ಮ್. ಹೌದು, ನನಗೇನೋ ಡೌಟ್ ಆಗ್ತಾ ಇದೆ. ಟೂ ತೌಸಂಡ್ ನೈನ್ಟೀನ್ ಅಂತ ಯೋಚನೆ ಮಾಡ್ಕೊಂಡಿದ್ರೆ ಇದೇನಾ ಅದು ಅಂತ ಅನಿಸ್ತಾ ಇದೆ ಈಗ.
Say hi. Hi, hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ನೋಡಿ ಇವತ್ತು ಯಾರಿದ್ದಾರೆ?
Achu,
ಸ್ವಲ್ಪ ಹುಚ್ಚು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವತ್ತು ನಿಮಗೋಸ್ಕರ ನಾನು ಅಚ್ಚುನ ಕರ್ಕೊಂಡು ಬಂದು ಇಲ್ಲಿ ಕೂರ್ಸಿದ್ದೀನಿ. ಆ್ಯಂಡ್ ಮೋರ್ ಓವರ್ ಸಿ, ಇವತ್ತು Achu ಬರ್ಡೇ. ಆ್ಯಂಡ್ ಇದು Achu ಬರ್ಡೇ ದಿನ ಟೆಲಿಕಾಸ್ಟ್ ಆಗುತ್ತೋ ಅಥವಾ ಆಮೇಲೆ ಆಗುತ್ತೋ ಗೊತ್ತಿಲ್ಲ. ಸೊ ಗೈಸ್, ಇವತ್ತು Achu ಬರ್ಡೇ. ಸೊ ಫಸ್ಟ್ ಅವಳಿಗೆ ವಿಶ್ ಮಾಡೋಣ. Many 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 happy returns of the day Achu.
thank you.
So ಹಿಂಗೆ ನಾವು ಫಸ್ಟ್ ಸ್ವಲ್ಪ ಜ್ಯೂಸ್ ಕುಡಿಯೋಣ. ನೀವು ಸಹ ಎಲ್ಲರೂ Achu ಬರ್ಡೇಗೆ ವಿಶ್ ಮಾಡಿಬಿಡಿ ಆಯ್ತಾ? From my side and from your side ಎಲ್ಲರೂ ಒಳ್ಳೇದನ್ನ ಮಾತ್ರ ವಿಶ್ ಮಾಡಿ.
ಹೇಳು.
ಏನಚ್ಚು
ಹ್ಞೂ, ಹೇಳು.
ಹೇಳು. ಸೊ ಗೈಸ್, ಎಲ್ಲರೂ ಕೇಳ್ತಾ ಇದ್ರಿ ನಿಮ್ಮ Achu Friendship ಬಗ್ಗೆ ಹೇಳಿ, ಅದನ್ನೊಂದು ವ್ಲಾಗ್ ಮಾಡಿ ಅಂತ. ಸೊ ನಾನು ಒಬ್ಳೇ ಕುತ್ಕೊಂಡು ವಟ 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 ಅನ್ನೋದಕ್ಕಿಂತ ಇವಳ ಜೊತೆನೂ ವಟ ವಟ ಅನ್ಸೋಣ ಅಂತ ಇವತ್ತು ಇಬ್ರು ಒಟ್ಟಿಗೆ ಇದ್ದಾಗ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಹೇಗೆ ಬರುತ್ತೆ ಅಂತಲೂ ನಂಗೆ ಗೊತ್ತಿಲ್ಲ, ಆ್ಯಂಡ್ ಎಷ್ಟು ಮಟ್ಟಿಗೆ ನಿಮಗೆಲ್ಲ ರೀಚ್ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, ಆ್ಯಂಡ್ ನೀವೆಲ್ಲ ಎಷ್ಟು ಇಷ್ಟಪಡ್ತೀರಾ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಚೆನ್ನಾಗಂತೂ ಬರುತ್ತೆ ಅನ್ನೋ ನಂಬಿಕೆ ಖಂಡಿತವಾಗ್ಲೂ ಇದೆ. Because clarity ಎಲ್ಲ ಚೆನ್ನಾಗಿದೆ, ಇಬ್ರು ಜೊತೇಲಿದ್ದೀವಿ ಆ್ಯಂಡ್ ಇಬ್ರು ಟ್ವಿನ್ ಡ್ರೆಸ್ಸಲ್ಲಿ ಇದ್ದೀವಿ, ಫೇವ್ರೆಟ್ ಕಲರಲ್ಲಿ. ಸೊ ವ್ಲಾಗ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬಂದಾದ್ಮೇಲೆ ಔಟ್ಪುಟ್ಟು. ಸೊ ಕ್ಯಾಮ್ರಾ ಆ ಕಡೆ ಇದೆ ಅಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಸೊ ಈಗ ಕ್ಯಾಪ್ಚರ್ ಮಾಡ್ತಾ ಇರೋದು. ಹಾಗಾಗಿ ನಂದು ಏನಿದೆ, ನಾನು ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದೀನಿ
ನಾನಿಷ್ಟೆಲ್ಲ ವಟ ವಟ ಮಾತಾಡಲ್ಲ.
ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಅದೇ ನಾನು ಫ್ರಂಟ್ ಫೇಸಿಂಗ್ ಕ್ಯಾಮ್ರಾದಲ್ಲಿ ಮಾತಾಡಿದರೆ ನನಗೆ ಗೊತ್ತಾಗ್ತಾ ಇತ್ತು, ಸೊ ನಾನು ಯಾವ ರೀತಿ ಕಾಣ್ತಾ ಇದ್ದೀನಿ ಹೇಗೆ ಅಂತ. ಇದು ಬ್ಯಾಕ್ ಕ್ಯಾಮ್ರಾ, ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಓವರಾಗಿ ರಿಯಾಕ್ಟ್ ಮಾಡಿದ್ರು ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಕಮ್ಮಿ ರಿಯಾಕ್ಟ್ ಮಾಡಿದ್ರು ಅಡ್ಜಸ್ಟ್ ಮಾಡ್ಕೊಳ್ಳಿ guys. So here it is Achu. ಇವಳ ಹೆಸರು ಫುಲ್ ನೇಮ್ ಏನು ಗೊತ್ತಾ? ಅಶ್ವತಿ ರಾಜ್ಗೋಪಾಲ್ ಅಂತ, ಹೌದಲ್ಲ?
ಹೌದು,
ಹ್ಞೂ. ಯಾವಾಗ ನೀನು ಅಶ್ವತಿ ರಾಜ್ಗೋಪಾಲ್ ಆಗಿದ್ದ?
ಅದೆಲ್ಲ ಹೇಳಬೇಕಾ? ನಮ್ಮ ವಿಷಯ ಮಾತ್ರ ಹೇಳ್ಕೊಂಡಿದ್ರೆ ಸಾಕು ತಾನೆ.
ಸೊ ಫಸ್ಟು ಅಚ್ಚು ಇಂಟ್ರೊಡಕ್ಷನ್ ಕೊಡೋಣ.
ಏನು
ಅಚ್ಚು ಅಂತ ಕರಿಯಕ್ಕೆ ಸ್ಟಾರ್ಟ್ ಮಾಡಿದ್ ನಾನೇನಾ ಅಥವಾ ಎಲ್ಲರೂ ಕರೀತಾ ಇದ್ರಾ?
ಎಲ್ಲರೂ ಫ್ರೆಂಡ್ಸ್ ಎಲ್ಲರೂ ಹಂಗೆ ಕರೆಯೋದು.
ಹಾಂ, ಹಾಗಿದ್ರೆ ಮೇ ಬಿ ಅದೇ ಹೆಸರು ನನಗೂ ಹೇಳಿದಾಳೆ ಅನ್ಸುತ್ತೆ, ನಾನು ಹಾಗೆ ಕರೆದಿರ್ಬೋದು.
ಎಲ್ಲ ಅಶ್ವತಿ ಅಶ್ವತಿ ಅಂತಲೇ ಹೇಳಿದೆ ಅನಿಸುತ್ತೆ.
ಸೊ ನಾನೇ ನಾಮಕರಣ ಮಾಡಿದ್ನಾ?
ನೀನೇ ಅಚ್ಚು ಅಚ್ಚು ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ.
ಹೌದಾ? ಅದನ್ನು ಜೋರಾಗಿ ಹೇಳು. ಇವಳಿಗೆ ಒಂದು ಮೈಕ್ ಇಡಿಸ್ಬೇಕಿತ್ತು ನಾನು, ಮೈಕ್ ಇಲ್ಲ.
ಕೇಳಲ್ವಾ?
ನಿನ್ನ ವಾಯ್ಸ್ ಕೇಳಲ್ಲ ಅವರಿಗೆ, ನೀನು ಒಬ್ಳಿಗೆ ಹೇಳ್ತಾ ಇದೀಯಾ. ಓಕೆ ಗೈಸ್, ಈಗ ಅಚ್ಚು ನನಗೆ ಯಾವಾಗ ಸಿಕ್ಕಿದ್ದು? ಅಚ್ಚು ನನಗೆ ಸಿಕ್ಕಿದ್ದು, ನಾನು ಅವಳಿಗೆ ಸಿಕ್ಕಿಲ್ಲ ಗೈಸ್, ಅವಳೇ ಬಂದು ನನಗೆ ಅಂಟಾಕೊಂಡಿದ್ದಾಳೆ. ಕೇಳಿ ಅವಳ ಕೈಲೇ ಏನು ಅಂತ. ಹೇಳು ಅಚ್ಚು, ಹೆಂಗೆ ಸ್ಟಾರ್ಟ್ ಆಯಿತು?
ಟೂ ತೌಸಂಡ್ ನೈನ್ಟೀನು ನೈನ್ಟೀನ್ ತಾನೇ?
ನೋಡಿ ಗೈಸ್, ಗೊತ್ತು ಎಲ್ಲ ಚೆನ್ನಾಗಿ, ಟೂ ತೌಸಂಡ್ ನೈನ್ಟೀನ್ ಅಂತ ಇದ್ದಾಳೆ.
ಹಲೋ, ಹಾಂ ಚಲೋ. ಹಾಂ ಸರಿ, ಹೆಂಗೆ? ಹಾಂ ಹಾಂ ಸರಿ,
ನಾನಲ್ಲಿ ಫುಲ್ ವ್ಯೂ ಇದ್ದೀನಾ ಆಫ್ ಇದ್ದೀನ?
ಹಂಗೆ ಕೈ ತೊಳ್ಕೊಂಡು
ಒಳ್ಳೆದಿಯಪ್ಪ.
ನೈನ್ಟೀನಲ್ಲಿ ತಾನೇ?
ಹೌದು,
ಈ ಟಿಶ್ಯೂ ಪೇಪರಲ್ಲಿ
ಅಲ್ಲಿ ಚಾರ್ಜಿಗೆ ಹಾಕೋಕ್ಕಾಗಲ್ಲ ಅಲ್ಲ, ಬೇಡ ಬೇಡ, ಅದು ಆಫ್ ಮಾಡು ಪ್ಲಗ್. ಸೊ ಗೈಸ್, ನಮ್ಮ ಪರಿಚಯ ಆಗಿದ್ದು ಟೂ ತೌಸಂಡ್ ನೈನ್ಟೀನಲ್ಲಿ. ಅದು ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ನನಗೆ ಮೆಸೆಂಜರಲ್ಲಿ, ಅದು ಮೆಸೆಂಜರ್ ಇನ್ನೂ ನಂದೇನಾದರೂ ಅಕಸ್ಮಾತ್ ಹಿಸ್ಟ್ರಿ ಇದ್ದರೆ ನಾನು ನಿಮ್ಗೆ ಹಾಕ್ತೀನಿ, ಅವಳಿಗೆ ಬೈದಿರೋದೆಲ್ಲ ಇರುತ್ತೆ ಅಲ್ಲಿ.
ಸೊ ನನ್ನ ಅವಳ ಪರಿಚಯ ಸ್ಟಾರ್ಟ್ ಆಗಿದ್ದು ಫಸ್ಟು ಫೇಸ್ಬುಕ್ಕಿಂದ, ಮೆಸೆಂಜರ್ ಇಂದ. ನನಗೆ ಫಸ್ಟು ಅವಳು ಹಾಯ್ ಮಾಡಿದ್ಲು ಅಥವಾ ಅವಳದು ಎಲ್ಲ ಏನೇನೋ ಇತ್ತು ಗೈಸ್, ಅದೆಲ್ಲ ಮುಗಿದ್ಮೇಲೆ ನನ್ನ ಹತ್ರ ಬಂದ್ಲು ಅವಳು, ಮೆಸೆಂಜರಿಂದ ಸ್ಟಾರ್ಟ್ ಮಾಡಿದ್ಲು, ಹಾಯ್ ಅಂತ ಮಾಡಿದ್ಲು. ಮತ್ತು ನನಗೆ ನೀವು ಅಂದರೆ ಇಷ್ಟ ಅಂತ ಸಮಥಿಂಗ್ ಏನೋ ಮಾಡಿರಬೇಕು, ನಿಮ್ಮ Friendship ಬೇಕು ಅಂತ ಮಾಡಿರಬೇಕು.
ಅದೇನೆ ಮಾಡಿದ್ದು, ಏನು ಸಮಥಿಂಗ್ ಸಮಥಿಂಗ್ ಅಂತ.
ಸೊ ಈ ರೀತಿಯಾಗಿ Achu ನನ್ನ ಲೈಫಲ್ಲಿ ಎಂಟ್ರಿ ಆಗಿದ್ದು two thousand nineteen, maybe initial days Feb ಮಾರ್ಚಲ್ಲಿ ಇರ್ಬೋದು ಅನ್ಸುತ್ತೆ.
ಹ್ಞೂ ಹ್ಞೂ ಲಕ್ಷ್ಮಿ ಹಬ್ಬ ಯಾವಾಗ ನಿನಗೆ ಸಿಕ್ಕಿದ್ದು?
ನನಗೆ ನಾನು ನಿನಗೆ ಫೈನಲ್ ಆಗಿ ಓಕೆ ಅಂದಿದ್ದು May first, But ನೀನು ನಂಗೆ ಸಿಕ್ಕಿರೋದು ಮುಂಚೆನೆ, ಅಂದರೆ ಮೇ ಬಿ ಜಾನ್ ಫೆಬ್ಬಿಂದನೂ ಬಂದಿದ್ಯಾ ಅನ್ಸುತ್ತೆ.
May first. ಹ್ಞೂ ಲಕ್ಷ್ಮಿ ಹಬ್ಬ ದಿನ ಸಿಕ್ಕಿದ್ದು ನೀನು.
ಲಕ್ಷ್ಮಿ ಹಬ್ಬಲ್ಲೇ ಲೂಸ್, ಲಕ್ಷ್ಮಿ ಹಬ್ಬ ಬರೋದು ಈಗ ಆಗಸ್ಟಲ್ಲಿ, ಜುಲೈ ಆಗಸ್ಟಲ್ಲಿ. ಅದು ಹಿಂದಿನ ವರ್ಷ, ಅದು ನಿಂಗೆ ಬೇರೆಯವ್ರು ಸಿಕ್ಕಿದ್ದು, ನಾನಲ್ಲ.
ಅಂದರೆ ಅದನ್ನ ಫಸ್ಟ್ ಹೇಳು, ಅಂದರೆ ತಾನೇ ಅವ್ರಿಗೆ ಗೊತ್ತಾಗೋದು.
ಅದ ಆಮೇಲೆ ಅದನ್ನ ಆಮೇಲೆ ಹೇಳೋಣ. ನೀನ್ ನನಗೆ ಆಕ್ಚುಯಲ್ ಆಗಿ ಒರಿಜಿನಲ್ ಆಗಿ
ಸರಿ, ಅದನ್ನ ನೀನೇ ಹೇಳ್ಬಿಡು ಅಂತೆ.
ಒರಿಜಿನಲ್ ಶ್ವೇ ಸಿಕ್ಕಿದ್ಯಾ ಯಾವಾಗ ನಿನಗೆ?
ಇವಾಗ
ಹಾ, ಲೈಕ್ ನೀನ್ ಅದೇ ನನ್ನ ಒರಿಜಿನಲ್ ಅಕೌಂಟಿಗೆ ನೀನ್ ಮೆಸೇಜ್ ಮಾಡಿದ್ಯಾ ಯಾವಾಗ? ಮೇ ಬಿ ಫೆಬ್ರವರಿ ಮಾರ್ಚಲ್ಲಿ ಇರ್ಬೋದು ಗೈಸ್. ಯಾಕೆಂದ್ರೆ ಇವಳನ್ನ ನಾನು ಒಂದು ಟೂ ತ್ರೀ ಮಂತ್ಸ್ ಹೋಲ್ಡಲ್ಲಿ ಇಟ್ಟಿದ್ದೆ, ಪೆಂಡಿಂಗಲ್ಲಿ ಇಟ್ಟಿದ್ದೆ.
ಹ್ಞೂ ಎಷ್ಟು ಬೈದಿದ್ಲು ಗೊತ್ತಾ ಅಪ್ಪಾ, ಕನ್ನಡದಲ್ಲಿ ಎಷ್ಟೊಂದು ಬ್ಯಾಡ್ ವರ್ಡ್ಸ್ ಇದೆ ಅಂತ ಅವಾಗ ಗೊತ್ತಾಯಿತು.
ಅಷ್ಟು ತಗೊಂಡು ಇಲ್ಲ, ಬ್ಯಾಡ್ ವರ್ಡ್ಸ್ ಎಲ್ಲ ಬೈದಿಲ್ಲ ಗೈಸ್, ಆದ್ರೆ ತುಂಬಾ ರ್ಯಾಶ್ ಆಗಿ ಬಿಹೇವ್ ಮಾಡಿದ್ದೆ ಇವ್ರ ಜೊತೆ. Because ನನ್ಗೆ ಆ ಟೈಮಲ್ಲಿ ಯಾವ ಫ್ರೆಂಡ್ಶಿಪ್ಪು ಬೇಕಿರ್ಲಿಲ್ಲ ಆ್ಯಂಡ್ ಯಾರ ಸವಾಸನೂ ಬೇಕಿರ್ಲಿಲ್ಲ. ಸೊ ಆ ಸ್ಟೇಜಲ್ಲಿ ನಾನಿದ್ದೆ. ಆವಾಗ Achu ಬಂದಿದ್ದು. ಬಟ್ ಅಚ್ಚುಗೆ ನಾನ್ ಪರಿಚಯ ಆಗಿದ್ದು ಹೆಂಗೆ ಅಂದ್ರೆ, ನಾನು ಅಂದ್ರೆ ನಾನಲ್ಲ ಗೈಸ್, ನಾನೇನಿದ್ದೀನಲ್ಲ ಇದು ಒರಿಜಿನಲ್ ಶ್ವೇ, ಓಕೆ. Achu ಫಸ್ಟ್ ನೋಡಿದ್ದು ನನ್ನ ಫೋಟೋನ, ಆದ್ರೆ ನನ್ನ ಒರಿಜಿನಲ್ ಅಕೌಂಟ್ ಅಲ್ಲ ಗೈಸ್, ಫೇಕ್ ಅಕೌಂಟ್ನ. ಸೊ Achu ಪರಿಚಯ ಮಾಡ್ಕೊಂಡಿದ್ದು ನನ್ನ ಪಿಕ್ಚರ್ ಇರೋ ಒಂದು ಫೇಕ್ ಅಕೌಂಟ್ನ. ಅವಳಿಗೆ ಒಂದು ಫೇಕ್ ಅಕೌಂಟಿಂದ ಮೆಸೇಜ್ ಬಂದಿದೆ ಹಾಯ್ ಅಂತ ಎಲ್ಲ. ಸೊ ಅವಳು ಖುಷಿ ಆಗ್ಬಿಟ್ಟು ಆ ಫೇಕ್ ಅಕೌಂಟ್ ಜೊತೆ, ಅದು Swetha D Gowda ಅನ್ನೋದೇ ಫೇಕ್ ಅಕೌಂಟು, ಆದರೆ ನಾನು ಕ್ರಿಯೇಟ್ ಮಾಡಿರೋದಲ್ಲ, ಇನ್ಯಾರೋ ನನ್ನ ಪಿಕ್ಸ್ನ ತಗೊಂಡು ಅಕೌಂಟ್ಸ್ನ ಕ್ರಿಯೇಟ್ ಮಾಡಿ ಅವಳ ಜೊತೆ ಚಾಟ್ ಮಾಡಿದ್ದಾರೆ. ಸೊ ಹೀಗೆ ಅಚ್ಚುದು ಮತ್ತೆ ಆ ಫೇಕ್ ಶ್ವೇತಾದು ರಿಲೇಶನ್ಶಿಪ್ ಬಿಲ್ಡ್ ಆಗಿದೆ.
ಅಂದರೆ ಆ ಆ ಟೈಮಲ್ಲೇ ನಾನು ಫೇಸ್ಬುಕ್ಕು ಸ್ಟಾರ್ಟ್ ಮಾಡ್ಕೊಂಡಿರೋದು.
Achu ಅವಾಗಿನ್ನ ಇನಿಷಿಯಲ್ ಸ್ಟೇಜಲ್ಲಿ ಇದ್ಲಂತೆ, ಫೇಸ್ಬುಕ್ಕಿಗೆ ಎಂಟ್ರಿ ಕೊಟ್ಲಂತೆ, ನಮ್ದು ಅದು ಆಲೆ ಎಂಡಿಂಗ್ ಸ್ಟೇಜ್.
ಅವಳು ಆಗಿನ್ನ ಫೇಸ್ಬುಕ್ಕಿಗೆ ಬಂದಿದ್ದಾಳೆ. ಅವಾಗ ಅವಳಿಗೆ ಯಾರೋ ಹಾಯ್ ಮಾಡಿದ್ದಾರೆ, ಫೇಕ್ ಅಕೌಂಟ್, ಶ್ವೇತಾ ಫೇಕ್ ಅಕೌಂಟಿಂದ. ಸೊ ಅವಳು ಶ್ವೇತಾ ಗೌಡ ಫೇಕ್ ಅಕೌಂಟಿಂದ.
ಶ್ವೇತಾ ಗೌಡ.
ಸೊ ಅವಳು ನನ್ನ ಪಿಕ್ಸ್ನ ನೋಡಿ, ನನ್ನನ್ನು ನೋಡಿ ಇಷ್ಟಪಟ್ಟಿದ್ದಂತೆ. ಆ್ಯಂಡ್ ಮೋರ್ ಓವರ್ ಅಲ್ಲಿ ಕಾನ್ವರ್ಸೇಷನ್ಸ್ ಏನಾಗಿದ್ದಲ್ಲ ಅದೆಲ್ಲ ಫುಲ್ ಅಟ್ರಾಕ್ಷನ್ ಆಗ್ಬಿಟ್ಟಿದೆ.
ಹಿಂಗೆಲ್ಲ ಹೇಳ್ಕೊಟ್ರೆ ನನ್ನ ಬಗ್ಗೆ ಏನಂತ ಅನ್ಕೊಳ್ತಾರೆ ಅವರು.
ಓಕೆ, ಆ ಫೇಕ್ ಅಕೌ ಆಯ್ತು, ಆ ಫೇಕ್ ಅಕೌಂಟಲ್ಲಿರೋ Swetha D Gowda ಏನು ಮೆಸೇಜ್ ಮಾಡ್ತಾ ಇದ್ರಲ್ಲ ಅವರು ಅಚ್ಚುಗೆ,
ಹಾಗೇನಲ್ಲ. ಅಂದರೆ ಅದೇ ಆ ಟೈಮಲ್ಲಿ ನಾನು ತುಂಬ ಬೇಜಾರಲ್ಲಿ ಒಂಥರ ಡಿಪ್ರೆಷನಲ್ಲಿ ಇದ್ದೆ ನಾನು.
ನಾನು ಡಿಪ್ರೆಷನ್.
ಅದು ಬಿಡು, ಅದಾದಮೇಲೆ ನಡೆದಿರೋದು.
ಸೊ Achu ಅವಳದೇ ಆದ ಬೇಜಾರುಗಳಿದ್ವು ಅವಳಿಗೆ. ಸೊ ಹಾಗಾಗಿ ಯಾರೋ ಹಾಯ್ ಮಾಡಿದಾಗ ಅವಳು ಚೆನ್ನಾಗಿ ಕಾನ್ವರ್ಸೇಷನ್ ಮಾಡಿದಾಳೆ.
ಅವಾಗ ಹಾಯಿಗೆಲ್ಲ ನಾನೇನು ರಿಪ್ಲೈ ಕೊಡೋಕೆ ಹೋಗಿಲ್ಲ, ನಾನು ತುಂಬ ಡೀಸೆಂಟ್ ನಾನು.
ಆ ಮೇ ಬಿ ಅವರು ಹೊಗಳಿರ್ಬೇಕು ಅನ್ಸುತ್ತೆ, Achu you are ಬ್ಯೂಟಿಫುಲ್ ಅಂತ.
ಇಲ್ಲ, ಅದ ಅದ ಅದಾದಮೇಲೆ ಇವಳ್ದು ಏನದು ಪಿಕ್ಸ್, ಅದೇ ನೀನು ಸ್ಯಾರಿ ಎಲ್ಲ ಹಾಕೊಂಡಿರೋ ಪಿಕ್ಸ್ ಎಲ್ಲ ಕಳಿಸಿದ್ರು.
ಅಯ್ಯ ಅದು ಹೇಳಿರ್ಬೇಕು, ಅದಕ್ಕೆ ಬಿದ್ದ್ಬಿಟ್ಟಿದ್ದಾಳೆ.
ಆಮೇಲೆ ಅವರೇ ನನಗೆ ಮೆಸೇಜ್ ಮಾಡಿಕೊಂಡು ನಾನಿದ್ದ ಹೇಗಿದ್ದೀನಿ ನೋಡೋಕೆ ಚೆನ್ನಾಗಿದ್ದೀನಾ ಅಂತ.
ಸೊ ಫೇಕ್ ಫೇಕ್ ಶ್ವೇತಾ ಇವಳ ಜೊತೆ ರೆಸ್ಪಾಂಡ್ ಮಾಡಿರೋದು, ಕಾನ್ವರ್ಸೇಷನ್ ಮಾಡಿರೋದು ಹೀಗೆ. ಮೀನ್ಸ್ ನಂದು ನಾನು ಎಫ್ ಬಿನಲ್ಲಿ ತುಂಬ ಪಿಕ್ಸ್ ಹಾಕ್ತಾ ಇದ್ದೆ ತುಂಬಾ. ನಾನು ಈಗ ಯಾವ ರೀತಿನಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ಆ್ಯಕ್ಟಿವ್ ಇರ್ತೀನಲ್ಲ, ಅದೇ ರೀತಿ ನಾನು ಎಫ್ ಬಿನಲ್ಲಿ ಆ್ಯಕ್ಟಿವ್ ಇದ್ದೆ. ಸೊ ಹಾಗಾಗಿ ಅವಾಗ ಆ ಟೈಮಲ್ಲಿ ಒಂಥರ ಬೂಮಿಂಗ್ ಅನ್ಬೋದು, ತುಂಬಾ ಎಲ್ಲರೂ ಹೇಳ್ತಾ ಇದ್ರು. ಸೊ ಶ್ವೇತಾ ಬಿಡಮ್ಮ
ಕರ್ಟನ್ ಕ್ಲೋಸ್ ಮಾಡ್ಕೊ, ಲೈಟ್ ಲೈಟ್ ಸಿಗಲ್ಲ ಅನ್ಸುತ್ತಲ್ಲ.
ಹ್ಮ್ ಸೊ ಎಲ್ಲರೂ ಹೇಳ್ತಾ ಇದ್ರು, ನನ್ನ ಫ್ರೆಂಡ್ ಸರ್ಕಲಲ್ಲಿ ಎಲ್ಲರೂ ಹೇಳ್ತಾ ಇದ್ರು, ಶ್ವೇತಾ ನೀನ್ ಬಿಡಮ್ಮ ಸೆಲೆಬ್ರಿಟಿ ಸೆಲೆಬ್ರಿಟಿ ಅಂತ. ಸೊ ಅದೇ ಟೈಮಲ್ಲಿ ನನಗೆ Achu ಸಿಕ್ಕಿದ್ದು. ಅವಳು ಅದೇ ಹೀಗೆ ನಂದು ಫೇಕ್ ಅಕೌಂಟ್ ಬೇರೆ ಕ್ರಿಯೇಟ್ ಆಗಿತ್ತು, because celebrity feel ಅಲ್ವಾ, ಮೇ ಬಿ ನಾನು ತುಂಬ ಪಿಕ್ಸ್ ಹಾಕೋದ್ರಿಂದ ಅಥವಾ ಮೇ ಬಿ ಆ ಟೈಮಲ್ಲಿ ಆ ಪಿಕ್ಸ್ ಎಲ್ಲ ಚೆನ್ನಾಗಿದ್ವು ಅಂತ ಅನ್ಸುತ್ತೆ. ಬಟ್ ಅವಾಗ ಈ ಟೈಮಲ್ಲಿ ನಂಗೆ ಆ ಪಿಕ್ಸ್ ನೋಡಿದ್ರೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಆ ಟೈಮಲ್ಲಿ ಆ ಪಿಕ್ಸ್ ಚೆನ್ನಾಗಿದ್ದು. ಸೊ ಆ ಪಿಕ್ಸ್ ಎಲ್ಲ ತಗೊಂಡು ಇವಳಿಗೆ ಕಳ್ಸಿರೋದು ಫೇಕ್ ಅಕೌಂಟ್ ಅವರು. ಸೊ ಅವಾಗ ಇವಳು ಹಾ ಚೆನ್ನಾಗಿದ್ದೀರಾ ಅಂದ್ಬಿಟ್ಟು ಬಿದ್ಬಿಟ್ಟಿದ್ದಾಳೆ. ಏ ಎಷ್ಟು ಚಂದ ಇರೋ ಫ್ರೆಂಡ್ ಸಿಕ್ಕಿದಾಳೆ ಅಂತ ಇವಳು ಬಿದ್ಬಿಟ್ಟಿದ್ದಾಳೆ. ಸೊ ಬಟ್ ಹಿಂಗೆ ಅವ್ರ ಫ್ರೆಂಡ್ಶಿಪ್ ಒಂದ್ ಎರಡು ತಿಂಗಳು ನಡೀತಿದ್ಯಾ, ಒಂದ್ ತಿಂಗಳ?
ಹಾಂ, ಇರುತ್ತೆ ಒಂದು ಎರಡು ತಿಂಗಳು, ಎರಡು ತಿಂಗಳು ಇರ್ಬೋದು.
ಹಾ, ಹಿಂಗೆ ಒಂದ್ ಟೂ ಮಂತ್ಸ್ ಅವಳು ಫೇಕ್ ಅಕೌಂಟ್ ಜೊತೆನೆ ಕಾನ್ವರ್ಸೇಷನ್ಸ್ ಎಲ್ಲ ಮಾಡಿದಾಳೆ, ಫೇಕ್ Swetha D Gowda ಜೊತೆ. ಬಟ್ ಆಮೇಲೆ ಸೊ ಏನಾಗಿದೆ ಅಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಏನು ಅಂದ್ರೆ, ಆ ಫೇಕ್ ಅಕೌಂಟ್ ಅವ್ರು ಇದಾರಲ್ಲ, ಸೊ ಆ ಫೇಕ್ ಅಕೌಂಟ್ ಹುಡುಗಿ ಹುಡುಗಿಯರ್ ಹುಡುಗ ಅದು ಗೊತ್ತಿಲ್ಲ. ಸೊ ಆ ಫೇಕ್ ಅಕೌಂಟ್ ಅವರು Achu ಹತ್ರ ದುಡ್ಡು ಕೇಳಿದ್ದಾರೆ. ಸೊ Achu ಹಾ ಕೊಡ್ತೀನಿ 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 ಅಂತಾನೆ ಇದ್ಲಂತೆ. ಪಾಪ ಇನ್ನೇನ್ ಕೊಡ್ಬೇಕು ಅನ್ನೋ ಸ್ಟೇಜಲ್ಲಿ ಆ ಫೇಕ್ ಅಕೌಂಟ್ ಅವರು ಏನದು Achu ಕೊಡಲ್ಲ ಅನ್ಕೊಂಡು ಅವಾಯ್ಡ್ ಮಾಡಿದ್ದಾರೆ ಗಾಯ್ಸ್. ಸೊ ಆವಾಗ ಅಚ್ಚುಗೆ ಡೌಟ್ ಬಂದಿದೆ ಆ ಫೇಕ್ ಅಕೌಂಟ್ ಬಗ್ಗೆ. ಸೊ ಅದಾದ್ಮೇಲೆ ಅವಳು ಏನಕ್ಕೆ ನೀನು ಒರಿಜಿನಲ್ ಅಕೌಂಟ್ ಇರ್ಬೋದು ಅಂತ ಡೌಟ್ ಪಟ್ಟಿದ್ದೆ?
ಅದೇ ವಿಡಿಯೋ ಕಾಲ್ ಮಾಡೋಕೆ ಹೇಳಿದ್ದೆ ನಾನು.
ಆ ಫೇಕ್ ಅಕೌಂಟ್ ಜೊತೆ ವಿಡಿಯೋ ಕಾಲ್ ಕಾನ್ವರ್ಸೇಷನಿಗೆ ಕೇಳಿದ್ಲಂತೆ, ಅವರು ಒಪ್ಕೊಂಡಿಲ್ಲ.
ಹಾಂ ಹೌದು.
ಆಮೇಲೆ ಅಕ್ಕ ಫೋನ್ ನಂಬರ್ಸ್,
ಏನೋ ನಾರ್ಮಲ್ ಕಾಲ್ಗೆಲ್ಲ ತುಂಬ ಟ್ರೈ ಮಾಡಿದೆ. ಹಾಂ, ಫೋನ್ ನಂಬರ್ ಇತ್ತಲ್ಲ.
ಆ ಫೋನ್ ನಂಬರ್ಸು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ. ಬಟ್ ಅಲ್ಲೂ ಸಹ ಫೇಸ್ ಏನು ತೋರಿಸಿಲ್ಲ, ಲೈಕ್ ವಿಡಿಯೋ ಕಾಲಿಂಗ್ಸ್ ಎಲ್ಲ ಏನೂ ಇಲ್ಲ. ಹಾಗಾಗಿ ಅವಳು ನಾನೇ ಅಂತ ಅನ್ಕೊಂಡಿದ್ಲು. ಬಟ್ ಅದೇ ಇವಳು ಯಾವಾಗ ದುಡ್ಡು ಕೊಟ್ಟಿಲ್ಲ ಅಲ್ಲ, ಸೊ ಆವಾಗ ಮೇ ಬಿ ಆ ಪರ್ಸನ್ ಇವಳನ್ನ ಅವಾಯ್ಡ್ ಮಾಡಿದ್ದಾರೆ, Swetha D Gowda fake account. So ಆ ಟೈಮಲ್ಲಿ ಇವಳು ಮೇ ಬಿ ನನ್ನ ಅಡ್ರೆಸ್ನ ಸರ್ಚ್ ಮಾಡೋಕ್ಕೋಸ್ಕರ ನನ್ನ ಫೋಟೋಸಲ್ಲಿ ಇದ್ದಿದ್ದ ಕಾರಿನ ನಂಬರು ಅದು ಇದು ಎಲ್ಲ ತಗೊಂಡು ಇವಳು ಫುಲ್ ಡೀಪಾಗಿ ಸರ್ಚ್ ಮಾಡಿದಾಗ ಸಿಕ್ಕಿದ್ದೇ ಈ ಒರಿಜಿನಲ್ Swetha D Gowda.
ಅದು ಒಂದಿನ ಎರಡು ದಿನ ಎಲ್ಲ ಏನಲ್ಲ, ಒಂದು ಟೂ ವೀಕ್ಸ್ ಆದರೂ ಕೂತ್ಕೊಂಡು ಕೂತಿರೋ ಜಾಗದಲ್ಲೇ.
Full
ಆಫೀಸಲ್ಲಿ ಹೋದರೆ ಏನೂ ಕೆಲಸ ಮಾಡಲ್ಲ, ಬರೀ ಎಫ್ ಬಿ ಎತ್ಕೊಳ್ಳೋದು, ಶ್ವೇತಾ ಗೌಡ ಶ್ವೇತಾ ಗೌಡ ಅಂತ ಹುಡುಕೋದು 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 ಹುಡುಕೋದು.
Shweta Gowda, Shwetha D Gowda, Shweta Gowda, Shweta.
ನನಗೆ ಕಾರವಾರ, ಅಂಕೋಲ ಇದೆಲ್ಲ ನನಗೆ ಗೊತ್ತೇ ಇಲ್ಲ, ಆ ಥರ ಊರೆಲ್ಲ ಇರೋದು. ಹೆಂಗೋ ಸಿಕ್ಬಿಟ್ಟಿದ್ದಾನೆ.
ಕಾರಿನ ನಂಬರಿಂದ ತಾನೇ?
ಇಲ್ಲ, ಹಾಂ, ಅದು ಅದರಲ್ಲಿ ಏನೋ ಕಾರವಾರ ಅಂತ ಇತ್ತು, ಏನೋ ಗೊತ್ತಿಲ್ಲ, ಕಾರವಾರ ಅಂತ ಇತ್ತು ಅನಿಸುತ್ತೆ.
ಹ್ಮ್ ಅದೇ ನಮ್ದು ಓಲ್ಡ್ ಇನೋವಾ ಅಲ್ಲ, ಓಲ್ಡ್ ಇನೋವಾ ಕಾರ್ದು ಏನೋ ಫಸ್ಟು ಗೋಲ್ಡನ್ ಕಲರ್ ಕಾರ್ ಇತ್ತು.
ಹಾಂ, ಓಲ್ಡ್ ಇನೋವಾ.
ಆ ಇನೋವಾ ಕಾರಿಂದು ನಂಬರ್ ಪ್ಲೇಟಿಂದ ಇವಳು ಫುಲ್ ಅಡ್ರೆಸ್ನೆಲ್ಲ ಹುಡುಕಿ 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 ಕೊನೆಗೆ ನನ್ನ I D ಸಿಕ್ಕಿದೆ ಅವಳಿಗೆ, ಒರಿಜಿನಲ್ ಎಫ್ ಬಿ ಅಕೌಂಟ್ ಸಿಕ್ಕಿದೆ.
ಆವಾಗಲೇ ನನ್ಗೆ ಗೊತ್ತಾಗಿದ್ದು ಶ್ವೇತಾ ಗೌಡ ಅಲ್ಲ, ಶ್ವೇತಾ ಡಿ ಗೌಡ ಅಂತ.
ದೀಗ ಅಲ್ಲಿ ತನಕ ಶ್ವೇತಾ ಗೌಡ.
ಹ್ಞೂ.
ಸೊ ನನ್ನ ಅಕೌಂಟಿಗೆ ಬಂದ್ಲಾ, ಯಪ್ಪಾ ಇವಳ್ದು ಮತ್ತೆ ಆ ಅಕೌಂಟ್ ಅವ್ರ ಮಧ್ಯ ಏನ್ ಕಾನ್ವರ್ಸೇಷನ್ ನಡೆದಿದ್ಯೋ ನನಗೆ ಗೊತ್ತಿಲ್ಲ.
ಅಲ್ಲ,
ನನ್ನ ಹತ್ರ ಬಂದ್ಬಿಟ್ಟು ನೀವೇ ಅದು, ಅದೇ ನೀವು ಮಾತೆತ್ತಿದ್ರೆ ನನಗೆ ನೀವೇ ಅದು ಅನ್ನಿಸ್ತಾ ಇದೆ ಅಂತ ಹೇಳ್ತಾ ಇದ್ಲು. ಹಾ ಹೌದು ನಾನೇ ಅದೇ ಅಂತ ಹೇಳ್ತಾ ಇದ್ದೆ.
ಮಾತೆತ್ತಿದ್ರೆ ಹೀಗೆ ಗೈಸ್. ಅದು ಬಿಡಿ, ಫಸ್ಟು ಬಂದ್ಲು, ನನಗೆ ಅಕ್ಸೆಪ್ಟ್ ಮಾಡೋಕೆ ಇಷ್ಟ ಇಲ್ಲ. ಹಾಯ್ ಮಾಡಿದ್ಲು, ನಿಮ್ಮ ಜೊತೆ ಮಾತಾಡಬೇಕು ಅಂದ್ಲು. ಆ್ಯಂಡ್ ವಿಡಿಯೋ ಕಾಲಿಗೆ ನೀನೇ ಕೇಳಿದ್ಯಾ?
ನೀನೇ ಮಾಡಿದ್ದು.
ಅದಕ್ಕೂ ಮುಂಚೆ ನನಗೂ ಫ್ರೆಂಡ್ಶಿಪ್ಪಲ್ಲೆಲ್ಲ ಇದಿಲ್ಲ, ಏನದು ನಂಬಿಕೆ ಇಲ್ಲ ಆ್ಯಕ್ಚುಲಿ. ಆನೆಸ್ಟಾಗಿ ಹೇಳಬೇಕು ಅಂದರೆ ಈ ರೀತಿ ಏನದು ಡಿಜಿಟಲ್ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಫ್ರೆಂಡ್ಸ್ ಮಾಡ್ಕೊಳ್ಳೋ ಅಂಥ ಇಂಟ್ರೆಸ್ಟ್ ಅಂತೂ ನನಗಿರಲಿಲ್ಲ. ಹಾಗಾಗಿ ಇವಳು ಯಾಕೋ ನನಗೆ ತುಂಬ ಬೆನ್ನಿಂದೆ ಬರ್ತಾ ಇದ್ಲು, ಬಿಡ್ತಾನೇ ಇರಲಿಲ್ಲ. ಮಾತೆತ್ತು ಟೆಕ್ಸ್ಟು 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 ಗೊಳೋ ಅಂತ ಇದ್ಲು ಅನ್ಸುತ್ತೆ. ನನಗೆ ಇರಿಟೇಟ್ ಆಗ್ತಾ ಇತ್ತು ಆಗ್ತಾ ಇತ್ತು.
ಅದೆಲ್ಲ ಹೋಗ್ಲಿ, ಅಣ್ಣಗೆ ಮೆಸೇಜ್ ಮಾಡಿದನ ಹೇಳು ನೀನು.
ಚೆನ್ನಾಗಿ ಹೌದಲ್ಲ.
ಹಾಂ,
ಆಮೇಲೆ ಅದು ಇನ್ನೊಂದಾಯ್ತು ಗೈಸ್. ಆಮೇಲೆ ಇವಳು ಏನು ಮಾಡಿದ್ದಾಳೆ ಗೊತ್ತಾ, ಎಲ್ಲ ಹುಡ್ಕಿ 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 ಕೊನೆಗೆ ನನ್ನ ಹಸ್ಬೆಂಡು ಯಪ್ಪಾ ಸಿಡುಕ್ ಮುತ್ತಿಸಿದ್ದ, ಅವನಿಗೂ ಮೆಸೇಜ್ ಮಾಡ್ಬಿಟ್ಟಿದ್ದಾಳೆ. ನನಗೆ ಇದ್ದಿದ್ದು ಡೌಟ್ ಸ್ಟಾರ್ಟ್ ಆಗೋಗಿತ್ತು ಅವಾಗ, ಎಲ್ಲೋ ಇದು ಏನದು ದುಡ್ಡು ಕೀಳೋ ಪಾರ್ಟಿನೇ ಇದು, ಇಲ್ಲಿಂದ ಅಲ್ಲಿಗೆ ಹೋಗಿದೆ ಮತ್ತೆ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಏನೋ ಒಟ್ಟ ಡೌಟು. ನಾನು ನನ್ನ ಗಂಡನ್ ನನ್ನ ಗಂಡನ ಅಕೌಂಟು ನನಗೆ ಮಿಸ್ ಆಗಿ ಏನೋ ಸಿಕ್ತು ಅನ್ಸುತ್ತೆ, ಅಲ್ಲಿ ಚಾಟಿಂಗ್ ಇತ್ತು. ಸೊ ನಿನಗೆ ಈ ಹುಡುಗಿ ಗೊತ್ತಾ ಹಂಗೆ ಹಿಂಗೆ ಏನೋ ನಾನು ಕೇಳಿದ್ದಕ್ಕೇನೆ ಅವನು ಇವಳ ನಂಬರ್ನ ಬ್ಲಾಕ್ ಮಾಡ್ದ ಅನ್ಸತ್ತೆ, ಇವಳ ಐ ಡಿನ
ಮತ್ತೆ ನಾನೇನು ಮೆಸೇಜ್ ಮಾಡಿಲ್ಲ, ಏನೋ ಬ್ಲಾಕ್ ಮಾಡಿದಾರೋ ಏನೋ ಗೊತ್ತಿಲ್ಲ.
ಅವನು ಬ್ಲಾಕ್ ಮಾಡ್ದ. ಏಕೆಂದರೆ ಈ ಹುಡುಗಿ ನನಗೆ ಗೊತ್ತು ಅಂದ್ಬಿಟ್ಟು ಅವನು ಇವಳನ್ನ ಬ್ಲಾಕ್ ಮಾಡಿಬಿಟ್ಟ.
ಹೌದಾ, ಏನೋ ಗೊತ್ತಿಲ್ಲ.
ಸೊ
ಅಂದರೆ ಅವತ್ತು ನೀನು ಬೈದಿದೆಯಲ್ಲ ನನಗೆ, ಅವಾಗಿಂತ ನಾನು ಆ ಒಂದು ಇದರಲ್ಲೇ ಹೋಗಿಲ್ಲ ನಾನು ಐ ಡಿನಲ್ಲಿ.
ಒಟ್ಟ ಹಸ್ಬೆಂಡ್ಗೆ ಮೆಸೇಜ್ ಮಾಡಿಕೊಂಡು ಹಿಂಗೆಲ್ಲ ಇದಾಗಿ ನಾನು ಆಮೇಲೆ ಕೊನೆಗೆ ಅವಳನ್ನ ವಾಪಸ್ ಕೇಳಿದೆ, ನೀನು ನನಗೆ ನನ್ನ ಹತ್ರ ಬಂದು ಇವಳು ನನ್ನ ಹಸ್ಬೆಂಡ್ ಹತ್ರ ಯಾಕೋ ಅಂತ. ಆವಾಗ ಆ್ಯಕ್ಚುಲಿ ನಾನು ಸ್ವಲ್ಪ ಇವಳಿಗೆ ಲಿಬರಲ್ ಆಗಿ ಹಾಂ ಮಾತಾಡೋಣ, ಇವಳಿಗೆ ಏನಿದೆ ಗೋಳು ಕೇಳೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡ್ವು ಗಾಯ್ಸ್. ಸುಸ್ತಾಯ್ತು, ಇದು ಮುರಿದೋಯ್ತು, ಇದು ಮುರಿದೋಗ್ಬಿಡ್ತು ಗೈಸ್. ನನ್ ಗೋಳ್ ತಾಣಿಯಕ್ಕಾಗ್ತದೆ,
ಅದು ಬಿಸಾಕದು.
ಇದು ಟೊಯಿಂಕ್ ಅಂತ.
ಇದರಲ್ಲಿ ಏನಿಲ್ಲ, ಗಟ್ಟಿಯಾಗಿತ್ತು.
ಸೊ ಇಷ್ಟಾಯಿತು, ಇದು ನಮ್ಮ ಇನಿಷಿಯಲ್ ಸ್ಟೇಜು. ಎಷ್ಟಾಗಿದೆಯೋ ಅಲ್ಲಿ ಅರ್ಧ ಗಂಟೆ ಆಯಿತು, ಒಂದು ಗಂಟೆ ಆಯಿತು. ಅದನ್ನು ಎಷ್ಟು ಕಟ್ ಮಾಡಬೇಕು ನಾನು. ಹ್ಞೂ ಆಮೇಲೆ
ಹ್ಞೂ
ಸೊ ಇವಳು ಬಂದ್ಲು ಗೈಸ್. ನಾನು ಹಾನೆಸ್ಟಾಗಿ ಹೇಳ್ತೀನಿ, ಇವಳು ಬಂದಾಗ ನಂಗೆ ಇವಳ ಬಗ್ಗೆ ನಂಬಿಕೆನೂ ಇಲ್ಲ, ಏನೂ ಇಲ್ಲ, ಮತ್ತು ನಂಗೆ ಅಕ್ಸೆಪ್ಟ್ ಮಾಡೋ ನೇಚರು ಇರಲಿಲ್ಲ. ಬಟ್ ಇವಳು ನನ್ನ ಲೈಫಿಂದ ಹೋಗಬೇಕಿತ್ತು. ಸೊ ನಾನೇನು ಮಾಡಿದೆ, ಇವಳಿಗೆ ಡಿಮ್ಯಾಂಡ್ಸ್ ಇಟ್ಟೆ, ನೀನು ನನ್ನ ಫ್ರೆಂಡ್ ಆಗಬೇಕಾ, ನಿನ್ಗಿವೆಲ್ಲ ಇದೆಯಾ ಕ್ವಾಲಿಟೀಸು? ಗೈಸ್ ನಾನು ನಿಜ ಹೇಳ್ತೀನಿ, ನನ್ನ ಲೈಫಲ್ಲಿ ಬರೋರೆಲ್ಲ
ನನ್ನ ಬ್ಯಾಲೆನ್ಸ್ ಶೀಟು
ನನ್ನ ಲೈಫಲ್ಲಿ ಬರೋರೆಲ್ಲ ಹೇಗಾಗಿದ್ರು ಅಂದರೆ, ಈ ಕಡೆ ನಾನು ರಿಚ್ ಅಂತ ಬರ್ತಾ ಇದ್ರು, ಇಲ್ಲ ಅಂದರೆ ನಾನು ಚೆನ್ನಾಗಿದ್ದೀನಿ ಅಂತ ಬರ್ತಾ ಇದ್ರು. ನಾನು ಸುಮ್ಮನೆ ನಾನು ಹೊಗ್ಳ್ಕೋತಾ ಇಲ್ಲ, ಮತ್ತು ನಂಗೆ ಹೊಗ್ಳ್ಕೊಳ್ಳೋದಕ್ಕೂ ಬೇಡ. ಸ್ಟಿಲ್ ಈ ರೀ ಇದಿತ್ತು ಕಂಡೀಷನ್ ಆ ಟೈಮಲ್ಲಿ. ನಂದು ಬ್ಯಾಕ್ಗ್ರೌಂಡ್ ಚೆನ್ನಾಗಿತ್ತು ಅಂತ ಬರ್ತಾ ಇದ್ರು, ರಿಚ್ ಅಂತ ಬರ್ತಾ ಇದ್ರು, ಇಲ್ಲ ಅಂದರೆ ನಾನು ಒಂದು ಸ್ವಲ್ಪ ಕ್ಯೂಟಾಗಿ ಅಥವಾ ಏನದು ಒಳ್ಳೆ ಫಿಸಿಕ್ಕು, ತುಂಬ ಚೆನ್ನಾಗಿದ್ದೀನಿ, ಹಾಟ್ ಹಾಟ್ ಆಗಿದ್ದೀನಿ ಅಂದ್ಬಿಟ್ಟು ತುಂಬ ಜನ ಫ್ರೆಂಡ್ ರಿಕ್ವೆಸ್ಟ್ ಬರ್ತಾ ಇತ್ತು. ಸೊ ಅಂಥದ್ರಲ್ಲಿ ಆ ಆ ಟೈಮಲ್ಲಿ ಇವಳ್ದು ನನಗೆ ಫ್ರೆಂಡ್ಶಿಪ್ ರಿಕ್ವೆಸ್ಟ್ ಬಂದಿದ್ದು. ಮತ್ತು ಮೆಸೆಂಜರಲ್ಲಿ ನನ್ನನ್ನು ಬೆಗ್ ಮಾಡ್ತಾ ಇದ್ಲು ಬೆಗ್ ಮಾಡ್ತಾ ಇದ್ಲು, ಸಾಕಾಗೋಗಿತ್ತು. ನನಗೆ ಅಕ್ಸೆಪ್ಟ್ ಮಾಡೋಕೆ ಇಷ್ಟ ಇಲ್ಲ, ಬಟ್ ಸ್ಟಿಲ್ ಇವಳು ನನ್ನ ಲೈಫಿಂದ ದೂರ ಹೋಗ್ಬೇಕಲ್ಲ, ಅದಕ್ಕೆ ಹೇಳ್ದೆ. ಸೊ ನಾನು ಡೈರೆಕ್ಟಾಗೆ ಹೇಳ್ದೆ ಇವಳಿಗೆ ಫಸ್ಟು, ನೀ ಏನು ಮಾಡ್ತಾ ಇದೀಯಾ, ನಿನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು ಎಲ್ಲ ಕೇಳಿದ್ದೀನಿ ನಾನು, ಒಂದು ಬಿಟ್ಟಿಲ್ಲ. ನಿನ್ನ ಹತ್ರ ಕಾರ್ ಇದೆಯಾ, ಅದೇ ಎಷ್ಟು ಕಾರ್ ಇದೆ.
ಎಷ್ಟು ಕಾರಿದೆ.
Because ಏನು ಗೊತ್ತಾ ಗೈಸ್, ಎಲ್ಲರೂ ನನ್ನ ಲೆವೆಲ್ ನೋಡಿ ನನ್ನ ಫ್ರೆಂಡ್ಶಿಪ್ ಮಾಡೋಕ್ಕೆ ಬರ್ತಾ ಇದ್ರು. ಹಾಗನ್ಬಿಟ್ಟು ನಾನು ತುಂಬ ಹೈ ಲೆವೆಲ್ ಅಂತ ಹೇಳ್ಕೊಳ್ಳಲ್ಲ, ಇದ್ದಿದ್ರಲ್ಲಿ ದೇವರು ತಕ್ಕ ಮಟ್ಟಿಗೆ ಇಟ್ಟಿದ್ದಾನೆ. ಸೊ ಬಟ್ ಅವಾಗ ನಾನು ನನ್ನ ಆ್ಯಕ್ಚುಯಲ್ ಲೈಫ್ ಹೇಗೆ ಲೀಡ್ ಮಾಡ್ತೀನಿ ಅದನ್ನೆಲ್ಲ ನಾನೇನು ಪೋರ್ಟ್ರೇ ಮಾಡಿರಲಿಲ್ಲ ಅಲ್ಲ. ಸೊ ನಾನೆಲ್ಲ ನಾನು ಫುಲ್ ಸೆಲೆಬ್ರಿಟಿ ಫೀಲಲ್ಲೇ ಇದ್ದೆ. ಇವಾಗೇನು ನಾನು ಔಟ್ಸೈಡ್ ಬಂದಾಗ ನೋಡ್ತಿರಲ್ಲ, ಬರೀ ಅಷ್ಟೇ ಜನ ಕಣ್ ಜನಗಳ ಕಣ್ಣಿಗೆ ಕಾಣ್ತಾ ಇದ್ದಿದ್ದು. ಸೊ ಅಂಥ ಟೈಮಲ್ಲಿ ಎಲ್ಲರಿಗೂ ಗೊತ್ತಲ್ಲ, ಸೊ ಫುಲ್ ರಿಚ್ ಇದ್ದಾರೆ, ಸೊ ಇವ್ರು ಫ್ರೆಂಡ್ಶಿಪ್ ಮಾಡಬೇಕು ಅಂತ ಬರೋರೇ ಜಾಸ್ತಿ. ಹಾಗಾಗಿ ಸೊ ಇವಳಿಗೆ ನಾನು ಎಲ್ಲ ಕೇಳಿದೆ. ಆ ಟೈಮಲ್ಲಿ ನನಗೆ ಎಲ್ಲರ ಮೇಲೂ ನಂಬಿಕೆ ಹೊರಟೋಗ್ಬಿಟ್ಟಿತ್ತು, ಅದು ಒಂದು ಮೇಯ್ನ್ ಥಿಂಗು. ಆ್ಯಂಡ್ ಆ ಟೈಮಲ್ಲಿ ನಾನು ಸ್ವಲ್ಪ ಲೋ ಇದ್ದೆ, ಡಿಪ್ರೆಷನ್ ಲೆವೆಲಲ್ಲಿದ್ದೆ. ನನಗೆ ಫ್ರೆಂಡ್ಶಿಪ್ಪು, ಈ ಪ್ರೀತಿ ಗೀತಿ, ಹಸ್ಬೆಂಡು ವೈಫು ಎಲ್ಲ ಸಂಬಂಧಗಳು ಸಾಕಾಗೋಗ್ಬಿಟ್ಟಿತ್ತು. ಸೊ ಆ ಟೈಮಲ್ಲಿ ಇವಳು ಬಂದಿದ್ದು. ಸೊ ಆವಾಗ ಏನು ಮಾಡಿದೆ, ಹಾಂ ನಿನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆಯಾ, ನಿನ್ನ ಹತ್ರ ಕಾರ್ ಇದೆಯಾ, ನಿನ್ನ ಹತ್ರ ದುಡ್ಡಿದೆಯಾ, ಯಾಕೆಂದರೆ ನನ್ನ ಹತ್ರ ಏನೂ ಕೇಳಬಾರ್ದು ಅವಳು ವಾಪಸ್, ನನ್ಗೆ ಅದು ಬೇಕು ಇದು ಬೇಕು, ಅಥವಾ ನಂಗೆ ಅದು ಕೊಡಿಸು ಇದು ಕೊಡಿಸು, ನನಗೆ ಸ್ವಲ್ಪ ದುಡ್ಡು ಹಾಕು, ಈ ರೀತಿ ಯಾವುದೂ ಅವಳು ನನ್ನನ್ನು ಕೇಳಬಾರ್ದು. ಹಾಗಾಗಿ ಎಲ್ಲ ಅವಳ ಹತ್ರನೇ ಇದ್ದರೆ ನನ್ನನ್ನೇನು ಕೇಳಲ್ಲ ಅನ್ನೋ ಕನ್ಫರ್ಮ್ ಅಲ್ವಾ. ಸೊ ಹಾಗಾಗಿ ಅವಳ ಹತ್ರ ಎಲ್ಲ ಇದೆಯಾ ಅಂತ ಕೇಳಿಕೊಂಡು ಕನ್ಫರ್ಮ್ ಮಾಡಿಕೊಂಡೆ. ಆದರೂ ಸಹ ನನಗೆ ಫ್ರೆಂಡ್ಶಿಪ್ ಮಾಡೋಕೆ ಇಷ್ಟ ಇರಲಿಲ್ಲ ಆ ಟೈಮಲ್ಲಿ. ನಿಜ ಹೇಳ್ತೀನಿ, ನನ್ನ ಹತ್ರ ಏನು ಐಫೋನ್ ಇರಲಿಲ್ಲ. ಸೊ ನನಗೆ ಐಫೋನ್ ಕ್ರೇಜ್ ತುಂಬ ಇತ್ತು. ನನ್ನ ಹಸ್ಬೆಂಡ್ ಹತ್ರ ಐಫೋನ್ ಇತ್ತು. ಅವಾಗ ನಾನು ಏನು ಹೇಳಿದೆ ಗೊತ್ತಾ ಇವಳಿಗೆ, ನಂಗೊಂದು ಐಫೋನ್ ಕೊಡಿಸು, ನಾನು ನಿನ್ನ ಫ್ರೆಂಡ್ಶಿಪ್ ಮಾಡ್ತೀನಿ ಅಂತ ಹೇಳಿದೆ. ಇವಳು ಅದಕ್ಕೆ ಹ್ಞೂ ಅಂತ ಹೇಳಿದ್ಲು. ಟೂ ತೌಸಂಡ್ ನೈನ್ಟೀನ್ ಗೈಸ್, ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್, ಇವತ್ತಿನ ತನಕ ಅವಳು ನನಗೆ ಕೊಡಿಸಿಲ್ಲ ಗೈಸ್. ಯಾರಿಗೆ ಹೇಳಿ ಈ ದುಃಖದ ವಿಷಯನ?
ಹ್ಞೂ ನಿಜ ತಾನೇ?
ಹ್ಞೂ ಹೌದು.
ನೀನು ಐಫೋನ್ ಕೊಡಿಸ್ತೀನಿ ಅಂದೆ ತಾನೇ?
ಹ್ಞೂ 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 ಈಗ ಈಗ ಏನು ಹೇಳಿದೆ, ಐಫೋನ್ ಟ್ವೆಂಟಿ ಫೈವ್ ಬರಲಿ, ಆವಾಗ ಕೊಡಿಸ್ತೀನಿ.
ಹ್ಞೂ ಎಲ್ಲಿ ಕೊಡಿಸ್ದೆ? ಹಾಂ ಹೌದು, ಅವಳು ಅವಾಗ ಏನಂದ್ಲು ಗೊತ್ತಾ, ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ನಿಂಗೆ ಐಫೋನ್ ಕೊಡಿಸ್ತೀನಿ ಅಂತ ಹೇಳಿದ್ಲು. ಬಟ್ ಅದು ಕೊಡಿಸ್ತಾಳೋ ಇಲ್ವೋ ಗೊತ್ತಿಲ್ಲ. ಸಿಕ್ಸ್ಟೀನ್ ಲಾಂಚ್ ಆಗುತ್ತೆ ಗೈಸ್ ಮುಂದಿನ ವರ್ಷ, ಹಾಗಾದ್ರೆ ಸಿಕ್ಸ್ಟೀನ್ ತಕ್ಕೊಡ್ತಾಳೆ ನನಗೆ guarantee.
ಹ್ಞೂ twenty five.
ಹಾಂ, ಐಫೋನ್ ಟ್ವೆಂಟಿ ಫೈವ್ ಎಲ್ಲ ನೋಡಿ ಗೈಸ್ ಹೆಂಗೆ ಮಾತು ಚೇಂಜ್ ಮಾಡ್ತಾ ಇದ್ದಾಳೆ.
ಏ ನಾನು ಹಂಗೆ ಹೇಳ್ದೆ ನೋಡು.
ನಂಗೆ ನಂಗೆ ಐವತ್ತು ವರ್ಷ ಆಗ್ಬಿಡುತ್ತೆ ಗೈಸ್ ಐಫೋನ್ ಟ್ವೆಂಟಿ ಫೈವ್ ಬರೋಷ್ಟೊತ್ತಿಗೆ.
ಅವಾಗ ಕೂತ್ಕೊಂಡು ಹಿಂಗೆ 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 ನೋಡ್ಬೋದಲ್ಲ.
ಹಾಂ ಇಲ್ಲ, ನನಗೆ ಸ್ಟಾರ್ಟಿಂಗೇ ಹೇಳಿದ್ಲು ಗೈಸ್ ಅವಳು, ಅದೆಲ್ಲ ಇಲ್ಲ, ನಂಗೆ ಸ್ಟಾರ್ಟಿಂಗೇ ಹೇಳಿದ್ಲು ಅವಳು, ನಾನು ನಿಂಗೆ ಐಫೋನ್ ತಗೊಡ್ತೀನಿ, ನನ್ನ Friendship ಮಾಡು ಅಂತ.
ನೋಡೋಣ, ನನ್ನ ಬಿಸ್ನೆಸ್ ಎಲ್ಲ ತುಂಬ ಒಳ್ಳೆ ರೀತಿಯಲ್ಲಿ ಹೋಗಲಿ, ಅವಾಗ ಖಂಡಿತ ನಿನಗೆ ಕೊಡಿಸೋದೆ ನಾನು.
ಇವಳು ಮೋಸ ಮಾಡಿಬಿಟ್ಲು ಗೈಸ್, ಐಫೋನ್ ತಗೊಡ್ತೀನಿ ಅಂದ್ಬಿಟ್ಟು. ಒಟ್ಟ ನನಗೆ ಆಗ ಕನ್ಫರ್ಮ್ ಆಯಿತು, ಸೊ ಐಫೋನ್ ಕೊಡಿಸೋ ಅಂಥವ್ರು ಯಾರೂ ಇಲ್ಲ ಈ ಜಗತ್ತಲ್ಲಿ. ನಮಗೇನಾದರೂ ಬೇಕು ಅಂದರೆ ನಾವೇ ಮಾಡ್ಕೋಬೇಕು ಅಂತ. ಹುಡುಗಿಯಾಗಿ ಇವಳೇ ಮೋಸ ಮಾಡಿದ್ಮೇಲೆ ಇನ್ನು ಯಾರನ್ನ ನಂಬೋದು?